Hi hello friends, welcome back to SP's Family Vlogs. ನಾನು ಇವತ್ತು ಬೆಳಗಾವಿಯಲ್ಲಿರುವಂತಹ ಯಳ್ಳೂರು ಫೋರ್ಟ್ ಅಥವಾ ರಾಜಹಂಸಗಢ ಫೋರ್ಟ್ ಅಲ್ಲಿಗೆ ಹೋಗ್ತಿದ್ದೀನಿ. ಸೊ ಅಲ್ಲಿ ಯಾವ ರೀತಿ ಇದೆ ನಿಮಗೆ ಯಳ್ಳೂರು ಫೋರ್ಟ್ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಕೂಡ ಈ ವಿಡಿಯೋ ನೋಡಿ ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡ್ಬೋದು. ಇವಾಗ ನೋಡಿ, ಈ ರೀತಿ ನಾವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೋಗುವಾಗ ಇದೊಂದು ಆರ್ಚ್ ರೀತಿ ರಾಜಹಂಸಗಢ ಫೋರ್ಟ್ ಅಂತ ಬರೆದಿದ್ದಾರೆ. ನೋಡಿ ವ್ಯೂ ಹೆಂಗಿದೆ. ಇದು ರಸ್ತೆ ಮೇಲೆ ಹೋಗುವಾಗ ಕೂಡ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಈ ಸೈಡ್ ಪೂರ್ತಿ ಈ ರೀತಿ ಗ್ರೀನ್ರಿ ನೀವು ನೋಡ್ಬೋದು, ಸೀನ್ ಯಾವ ಥರ ಕಾಣಿಸ್ತಾ ಇದೆ. ಈ ಪೋರ್ಟ್ ಬಂದು ಸುಮಾರು 17 ಕಿಲೋಮೀಟ್ರ್ ಇದೆ ಬೆಳಗಾವಿ ಪೋರ್ಟ್ನಿಂದ, ಅಂದರೆ ಕಿಲ್ಲಾ ಪೋರ್ಟ್ ಏನಂತೀವಲ್ಲ ಅಲ್ಲಿಂದ ಒಂದು 17 ಕಿಲೋಮೀಟ್ರ್ ಡಿಸ್ಟೆನ್ಸ್ನಲ್ಲಿ ಇದು ಯಳ್ಳೂರು ಫೋರ್ಟ್ ಅಥವಾ ರಾಜಹಂಸಗಢ ಫೋರ್ಟ್ ಅನ್ನೋದಿದೆ. ನೋಡಿ ಈ ರೀತಿ ಸೀನ್ ಎಷ್ಟು ಚೆನ್ನಾಗಿದೆ. ಒಂಥರ ನೀವು ತುಂಬ ಹಿಲ್ಲಿ ಏರಿಯಾದಲ್ಲಿದೆ ಇದು. ಸೊ ನೀವು ನೋಡ್ಬೋದು ಹೇಗಿದೆ ಅಂತ. ಈ ಪೋರ್ಟು ಬಂದು 12th ಸೆಂಚುರಿಯಲ್ಲಿ ರತ್ತಾಜ್ ಅನ್ನೋರ ಡೈನಾಸ್ಟಿಯಲ್ಲಿ ಈ ಪೋರ್ಟನ್ನು ನಿರ್ಮಾಣ ಮಾಡಿದ್ದಾರೆ ಫ್ರೆಂಡ್ಸ್. ಇದರ ವ್ಯೂ ತುಂಬ ಚೆನ್ನಾಗಿದೆ, ನೋಡಿ ಯಾವ ರೀತಿ ಇದೆ. ಹೀಗೆ ಇದು ಎಂಟ್ರೆನ್ಸ್ ಇದೆ. ಇವಾಗ ನಾವು ಪೋರ್ಟ್ ಕಡೆ ಬಂದ್ವಿ. ಸೊ ಇದು ಬಂದು ಸುಮಾರು 2500 ಫೀಟ್ ಹೈಟ್ನಲ್ಲಿ, ಅಂದರೆ 2500 ಫೀಟು ಮೀನ್ ಸಿ ಲೆವೆಲಿಂದ ಇದು 2500 ಫೀಟ್ ಅಬೋವ್ ಇದೆ ಫ್ರೆಂಡ್ಸ್. ಅಂದರೆ ಸುಮಾರು 762 ಮೀಟರ್ಸ್ ಅಬೋವ್ ಇದೆ. ಮತ್ತು ಇದು ತುಂಬ ಈ ಏನು ಪೋರ್ಟ್ ಸುತ್ತಮುತ್ತಲು ಇವಾಗ ನೀವು ನೋಡಿದರೆ ಇದು ನೋಡಿ ವಾಲ್ಸ್ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಇವಾಗ ಇದು ಎಂಟ್ರೆನ್ಸ್, ನಾವು ಈ ವಾಲ್ಸ್ ಇದು ನೋಡಿ, ಇದು ಡೋರ್ ಮೇನ್ ಡೋರ್ ಇದು. ಇಲ್ಲಿಂದ ನಾವು ಹತ್ಕೊಂಡು ಹೋದರೆ ಇಲ್ಲಿ ಮುಂದ್ಗಡೆ ಒಂದು ಶಿವನ ಒಂದು ಟೆಂಪಲ್ ಇದೆ ಫ್ರೆಂಡ್ಸ್. ಸೊ ಇದು ಇಲ್ಲಿ ತುಂಬ ರತ್ತಾಸ್ ಡೈನಾಸ್ಟಿ ಮತ್ತು ಮರಾಠ ಮತ್ತು ಬ್ರಿಟಿಷರು ತುಂಬ ಜನರದು ಇಲ್ಲಿ ಆಳ್ವಿಕೆ ನಡೆಸಿದ್ದಾರೆ ಫ್ರೆಂಡ್ಸ್. ಇದು ಸುಮಾರು 12th ಸೆಂಚುರಿಯಲ್ಲಿ ಆಗಿದೆ. ಸೊ ಆಗಿಂತ್ರನೂ ಇಲ್ಲಿ ಇವರ ಆಡಳಿತದಲ್ಲಿ ಇದು ಈ ಪೋರ್ಟನ್ನು ನೋಡ್ಕೊತ ಬಂದಿದ್ದಾರೆ. ಇದು ನೋಡಿ ಇವಾಗ ಈ ಟೆಂಪಲ್ಲು, ಇಲ್ಲಿ ಒಂದು ನಂದಿ ವಿಗ್ರಹ. ನಾವು ಹೋಗಿದ್ದ ದಿನ ಅಲ್ಲಿ ದೇವರ ಪಾಲ್ಕಿಯನ್ನು ತೆಗೆದಿದ್ರು. ಸೊ ಅದು ಪಾಲ್ಕಿದು ಕೂಡ ಅಲ್ಲಿ ತಯಾರಿ ಮಾಡ್ತಾಯಿದ್ರು. ನೋಡಿ ಶ್ರೀ ಸಿದ್ದೇಶ್ವರ ಪ್ರಸನ್ನ ಅಂತ ಬರೆದಿದೆ, ಸಿದ್ದೇಶ್ವರನ ಗುಡಿಯದು. ಮತ್ತು ಇಲ್ಲೂ ಕೂಡ ಒಂದು ಶಿವಲಿಂಗವನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಹೀಗೆ ಈ ಪೋರ್ಟು ಇದು ಒಂಥರ ನಿಮಗೆ ವಾಚ್ ಟವರ್ ಥರ ಅನ್ಬೋದು. ಯಾಕಂದರೆ ಇಲ್ಲಿ ನೋಡಿ ಇವಾಗ ನಾವು ಮುಂದ್ಗಡೆ ಹೋಗಿ ಇದೆಲ್ಲ ನಿಮ್ಗೆ ತೋರಿಸಿದ ಮೇಲೆ ಇಲ್ಲಿ ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ಈ ರೀತಿ ಮುಂದೆ ಹೋಗಿ ಇಲ್ಲಿ ಬಂದು ಈ ಪೋರ್ಟ್ ಇದ್ದಾಗ ಸುಮಾರು 3 ಯುದ್ಧಗಳು ನಡೆದಿದ್ದಾವೆ. ಇಲ್ಲಿ ಇವಾಗ ನೋಡಿ ನಡಕ್ಕೆ ಇವಾಗ ಇದು ಒಂದು ಬಾವಿ ಇದೆ. ಈ ಬಾವಿಗೆ ಮೊದಲು ಇಲ್ಲಿ ಕವರ್ ಹಾಕಿದ್ದಾರೆ, ಅಂದರೆ ಈ ಥರ ಮೆಶ್ ಹಾಕಿದ್ದಾರೆ. ಮೊದಲು ಅದು ಓಪನ್ ಇತ್ತಂತೆ. ಅಂದರೆ ಇಲ್ಲಿ ಸುಮಾರು ಆರ್ಮಿ ಫೋರ್ಸಸ್ ಅವ್ರಿಗೆ ಇಲ್ಲಿ ಸ್ಟೋರ್ ಅವ್ರು ಇರ್ತಿದ್ರು. ಮತ್ತು ಅಷ್ಟೇ ಅಲ್ಲದೆ ಇಲ್ಲಿ ಫುಡ್ಡು ಗ್ರೇನ್ಸ್ ಎಲ್ಲ ಸ್ಟೋರ್ ಮಾಡ್ತಿದ್ರು. ಇದೇನು ನಿಮ್ಗೆ ಇವಾಗ ಛತ್ರಪತಿ ಶಿವಾಜಿ ಸ್ಟ್ಯಾಚು ನೋಡಿದ್ರಲ್ಲ, ಅದು ಇವಾಗ ರೀಸೆಂಟ್ಲಿ ಅದನ್ನು ಇನಾಗ್ರೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಸುಮಾರು ನಿಮಗೆ ಆ ಸ್ಟ್ಯಾಚು ಏನು ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಅದು ಬಂದು ಸುಮಾರು 50 ಅಡಿ ಎತ್ತರದಲ್ಲಿದೆ ಆ ಸ್ಟ್ಯಾಚು. ಅಷ್ಟು ಒಂದು 50 ಫೀಟ್ ಎತ್ತರದಲ್ಲಿರುವಂಥ ಒಂದು 50 ಫೀಟ್ ಅದರ ಹೈಟ್ ಇದೆ ಫ್ರೆಂಡ್ಸ್ ಆ ಸ್ಟ್ಯಾಚ್ಯೂದು. ಈ ರೀತಿಯಾಗಿ ಒಂದು ರಾಜರ ರೀತಿಯಲ್ಲಿ ಆ ರಾಜನ ಆಸ್ಥಾನದ ಮೇಲೆ ಛತ್ರಪತಿ ಶಿವಾಜಿ ಮಹಾರಾಜನ ಸ್ಟ್ಯಾಚ್ಯೂವನ್ನು ಕೂಡಿಸಿದ್ದಾರೆ ಫ್ರೆಂಡ್ಸ್. ಹೀಗೆ ಕೂಡಿಸಿದ್ದಾರೆ ನೋಡಿ. ಇಲ್ಲಿ ನಿಮ್ಮನ್ನ ಹೇಳ್ತಾ ಇದ್ನಲ್ಲ, ಮೂರು ಏನು ವಾರ್ಗಳು ನಡೆದಿದ್ದಾವೆ ಅಂತ. ಫಸ್ಟ್ ವಾರ್ ಬಂದು ಅದು ನವಾಬ, ಸವಣೂರಿನ ನವಾಬ ಮತ್ತು ಪೇಶ್ವಾ ಅವರ ಜೊತೆ ನಡೀತು. ಸೆಕೆಂಡ್ ವಾರ್ ಬಂದು ಪೇಶ್ವಾ ಮತ್ತು ಟಿಪ್ಪು ಸುಲ್ತಾನ್ ಜೊತೆ ನಡೀತು. ಮತ್ತು ಥರ್ಡ್ ವಾರ್ ಬಂದು ಅಂದರೆ ಲಾಸ್ಟ್ ವಾರದು ಭೀಮ್ಗಢ ಫೋರ್ಟ್ ಮತ್ತು ರಾಜಹಂಸಗಢ ಇವ್ರ ಜೊತೆ ಮೂರು ಜೊತೆ ನಡೀತು ಫ್ರೆಂಡ್ಸ್. ಇದು ನೋಡಿ, ನಾವು ಈ ಫೋರ್ಟ್ ಮೇಲಿಂತ್ರ ನಿಂತು ಈ ರೀತಿ ಸೀನ್ಸ್ ನೋಡಿದ್ವಿ. ಇಲ್ಲಿ ನೀವು ಪೀಪ್ ಹೋಲ್ಸನ್ನ ನೋಡ್ಬೋದು. ಇದು ಬೆಸ್ಟ್ ಯಾಕಂದರೆ ಒಂಥರ ಸ್ಟ್ರಾಟಜಿಕ್ ವ್ಯೂಸ್ ಇಟ್ಕೊಂಡಿದ್ರು ಫ್ರೆಂಡ್ಸ್ ಅವರು. ಆ ಪೀಪ್ ಹೋಲ್ಸಿಂತ್ರ ಎಲ್ಲ ಯಾರಾದರೂ ಶತ್ರುಗಳಿದ್ದರೆ ಎನಿಮೀಸನ್ನು ಅವರು ಅಟ್ಯಾಕ್ ಮಾಡಲಿಕ್ಕಂದ್ರೆ ಅವರು ಬರುವುದು ಕನೆಕ್ಷನ್ ಇದೆ ನೋಡಬೇಕಂದ್ರೆ ಈ ವ್ಯೂಸ್, ಈ ಪೀಪ್ ಹೋಲ್ಸ್ ಇದಾವಲ್ಲ, ಆ ವಾಲ್ಗೆ ಕಂಪ್ಲೀಟ್ ಪೀಪ್ ಹೋಲ್ಸ್ ಇದಾವೆ ಫ್ರೆಂಡ್ಸ್. ಅಷ್ಟಷ್ಟು ಇಂಟರ್ವಲ್ಗೆ ಆ ಪೀಪ್ ಹೋಲ್ಸ್ ಥ್ರೂ ಅವರು ಆ ಎನಿಮೀಸ್ನ ನೋಡ್ತಿದ್ರು ಫ್ರೆಂಡ್ಸ್. ಅಂದರೆ ಸ್ಟ್ರಾಟಜಿಕ್ ಅಟ್ಯಾಕ್ ಮಾಡಲಿಕ್ಕೆ ಇದೊಂಥರ ಪೋರ್ಟ್ ತುಂಬ ಚೆನ್ನಾಗಿ ಅವರು ಡಿಸೈನ್ ಮತ್ತು ಕನ್ಸ್ಟ್ರಕ್ಷನ್ ಮಾಡಿದರು ಫ್ರೆಂಡ್ಸ್. ಇಲ್ಲಿಂದ ನೋಡಿ ಪೂರ್ತಿ ಇದು ಸಿಟಿ ಒಂದು ಯಾವ್ಯಾವ ಅಲ್ಲಿ ನಿಯರ್ ಬೈ ವಿಲೇಜಸ್ ಇದಾವಲ್ಲ ಅವೆಲ್ಲ ಈ ಪೋರ್ಟ್ ಮುಖಾಂತರ ಮತ್ತು ಆ ಪೂರ್ತಿ ಬೆಳಗಾಂ ಸಿಟಿನ ನಾವು ನೋಡ್ಬೋದು ಅಲ್ಲಿ ಪೋರ್ಟ್ಗೆ. ಆಮೇಲೆ ಅಲ್ಲೊಂದು ಸುರಂಗ ಮಾರ್ಗ ಅಂದರೆ ಒಂದು ಟನೆಲ್ ಕೂಡ ಇತ್ತು. ಅದು ಬಂದು ಡೈರೆಕ್ಟ್ ಕನೆಕ್ಷನ್ನು ಏನು ಕಿಲ್ಲಾ ಪೋರ್ಟ್ ಇದೆಯಲ್ಲ ಬೆಳಗಾವಿ ಪೋರ್ಟ್ ಒಂದು, ಅಲ್ಲಿ ಡೈರೆಕ್ಟ್ ಕನೆಕ್ಷನ್ ಕೊಡುತ್ತೆ. ಆ ಥರ ಒಂದು ಪೋರ್ಟ್ ಕೂಡ ಇತ್ತು ಫ್ರೆಂಡ್ಸ್. ಅದು ಇವಾಗ ಎಲ್ಲ ಅಲ್ಲಿ ಆ ಟನೆಲ್ ಪೂರ್ತಿ ಏನು ಬ್ಲಾಕ್ ಏನೋ ಆಗಿದೆ, ಅದು ಅಂದರೆ ಸುಮಾರು ಹಾಳಾಗಿ ಹೋಗಿದೆ ಅದು. ಬಟ್ ಅದು ಪೋರ್ಟ್ ಕೂಡ, ಅದು ಟನೆಲ್ ಕೂಡ ಅಲ್ಲಿ ಇದೆ ಫ್ರೆಂಡ್ಸ್. ಅದರದ್ದು ಕೂಡ ವ್ಯೂಸ್ ಮಂದಿರದ ಪಕ್ಕದಲ್ಲೇ ಇದೆ ಅದು. ಹೀಗೆ ಇದು ಪ್ಲೇಸ್ ತುಂಬ ಅಂದರೆ ತುಂಬ ಚೆನ್ನಾಗಿ, ಮೊದಲು ಅಷ್ಟೇನು ಡೆವಲಪ್ ಮಾಡಿರಲಿಲ್ಲ, ಇವಾಗ ಮತ್ತೆ ಚೆನ್ನಾಗಿ ಇದನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಂಥರ ಟೂರಿಸ್ಟ್ ಪ್ಲೇಸ್ ನೋಡಿ. ಇವಾಗ ಇದು ಪಾಲ್ಕಿಯನ್ನು ಏನೋ ಹೇಳಿದ್ನಲ್ಲ ನಿಮಗೆ, ಪಾಲ್ಕಿ ಇತ್ತು ಅಂಥೇಳಿ ದೇವರ ಒಂದು ಉತ್ಸವವನ್ನು ಮಾಡ್ತಿದ್ರು ಅವರು. ಇಲ್ಲಿ ಪ್ರತಿ ಸೋಮವಾರ ಬಹಳಷ್ಟು ಜನ ಇದು ಸಿದ್ದೇಶ್ವರನ ಮಂದಿರಕ್ಕೆ ಭೇಟಿ ನೀಡಿ ಅಲ್ಲಿನ ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಇಲ್ಲಿ ವ್ಯೂಸ್ ನೋಡಿಕೊಂಡು ಸೀನ್ಸ್ ನೋಡ್ಬೋದಲ್ಲ, ಅದು ತುಂಬ ಚೆನ್ನಾಗಿದೆ. ನೇಚರನ್ನು ತುಂಬ ಚೆನ್ನಾಗಿ ಇಲ್ಲಿ ಫೀಲ್ ಮಾಡ್ಕೋಬೋದು ಹಾಗೂ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ತೊಗೋಬೋದು. ನೇಚರ್ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಮತ್ತು ನನ್ನ ಪ್ರಕಾರ ಬೆಸ್ಟ್ ಟೈಮ್ ಬಂದು ಮಾರ್ನಿಂಗ್ ಹೋಗ್ಬೋದು, ಇಲ್ಲಾಂದರೆ ಈವ್ನಿಂಗ್ ಹೋಗ್ಬೋದು. ಅಂದರೆ ಫ್ರೆಶ್ ಏರು ಮತ್ತು ನಿಮಗೇನು ಸನ್ಸೆಟ್ ಸನ್ರೈಸ್ ಕೂಡ ತುಂಬ ಚೆನ್ನಾಗಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದೇ ನೋಡಿ ಟನೆಲ್ನ ಹೇಳಿದ್ನಲ್ಲ ನಿಮಗೆ, ಅದು ಸುರಂಗ ಮಾರ್ಗ, ಅದು ಈ ರೀತಿ ಇಲ್ಲಿದೆ. ಅದು ಇವಾಗ ಹಾಳಾಗಿ ಹೋಗಿದೆ ಸ್ವಲ್ಪ. ಸೊ ಅಷ್ಟಷ್ಟನ್ನು ನೋಡೋದು ತೋರಿಸಿದೆ ನಿಮಗೆ ಫ್ರೆಂಡ್ಸ್. ಇದು ನೋಡಿ, ಇದು ಮಂದಿರ ಏನು ಸಿದ್ದೇಶ್ವರ ಟೆಂಪಲ್ ಇದೆ, ಅದನ್ನು ನೋಡ್ಬೋದು. ಇಲ್ಲೆಲ್ಲ ಸುತ್ತಮುತ್ತ ಅಲ್ಲೂ ಏನಿದೆ ಅಲ್ಲ, ಇಲ್ಲೆಲ್ಲ ಪೂರ್ತಿ ಇದು ಅಗ್ರಿಕಲ್ಚರಲ್ ಲ್ಯಾಂಡ್. ಇಲ್ಲಿ ನೋಡ್ಬೋದು ನೀವು ಫಾರ್ಮ್ಸ್, ಫೀಲ್ಡ್ ಇಲ್ಲೆಲ್ಲ ಈ ರೀತಿಯಾಗಿದೆ. ಮತ್ತು ನೋಡಿ ಈ ರೀತಿಯಾಗಿ ಯಾವ ರೀತಿಯಾಗಿ ತುಂಬ ವಾಲ್ಸ್ ಏನು ಕನ್ಸ್ಟ್ರಕ್ಟ್ ಮಾಡಿದಾರಲ್ಲ, ಅದು ತುಂಬ ಗಟ್ಟಿಮುಟ್ಟಾಗಿದೆ ಫ್ರೆಂಡ್ಸ್. ಈಗ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ವ್ಯೂಸ್. ನಿಮ್ಮ ಒಂದು ದಿನವನ್ನು ನೀವು ಇಲ್ಲಿ ಕಳಿಬೋದು ಫ್ರೆಂಡ್ಸ್. ಹೋಗಿ ನಿಮ್ಮ ಟ್ರಿಪ್, ಮಿನಿ ಟ್ರಿಪ್ ಥರ ನೀವು ಇಲ್ಲಿ ಹೋಗಿ ಬರ್ಬೋದು. ಬೆಳಗಾವಿಯಿಂದ ಕೇವಲ 15ರಿಂದ 17 ಕಿಲೋಮೀಟ್ರ್ ಅಂತರದಲ್ಲಿದೆ ಫ್ರೆಂಡ್ಸ್ ಇದು. ಇಲ್ಲಿ ಹೊರಗಡೆ ಸ್ವಲ್ಪ ಈ ರೀತಿ ಟಾಯ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು friends. Thank you for watching my video friends. Bye bye.